ಏಯ್, ಅಣ್ಣ ಹೇಳ್ದಷ್ಟು ಮಾಡ ಅಷ್ಟೇ.
Popcorn Yeah.
With slice.
ಆಯ್ತು. ಬೇಡ ಬೇಡ ಬೇಡ.
ಯಾರು ನೀವೆಲ್ಲ? ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಾಗತ್ತೆ.
ಸಿಂಹಗಳಿರುವಾಗ ಸಿಂಹದ ಗರ್ಜನೆ ಮಾತ್ರ ಕೇಳಬೇಕು, ಬೆಕ್ಕಿನ ಮರಿ ಮ್ಯಾವ್ ಅನ್ಬಾರ್ದು.
ಬೇಡ, ಪ್ಲೀಸ್ ಬಿಟ್ಬಿಡು, ಬೇಡ.
ಅಣ್ಣ, ನಿಮ್ ಹುಡುಗಿ ಅಂತ ಗೊತ್ತಿರ್ಲಿಲ್ಲ ಅಣ್ಣ. ಸಾರಿ ಅದ್ಗೆ. ಹೇ ಹೇಳ್ರೋ, ಸಾರಿ ಅದ್ಗೆ.
ಪ್ರೀತಿ, ನಾನಿರೋ ಕಡೆ ಕಾಣಿಸ್ಕೋಬೇಡಿ ಅಂತ ಎಷ್ಟು ಸಲ ಹೇಳೋದು?
ಗೊತ್ತಾಗಿಲ್ಲ.
ಇನ್ನೊಂದ್ ಸರ್ತಿ ಯಾವನಾದ್ರೂ ನನ್ ಕಣ್ಮುಂದೆ ಕಾಣಿಸ್ಕೊಂಡ್ರೆ ಕತ್ತರಿಸ್ ಹಾಕ್ಬಿಡ್ತೀನಿ.
ಹೇಳು.
ಹೇ ಪ್ರೀತಿ, ಪ್ರೀತಿ, ಯಾಕೆ ಓಡ್ ಬಂದೆ?
ಪ್ಲೀಸ್ ಪ್ರೇಮ್.
ಓ ಪ್ರೀತಿ, ನನ್ನ ಮಾತು ಕೇಳು. ನನಗೂ ಅವ್ರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ನೀನ್ ಅನ್ಕೊಂಡಿರೋ ತರ ಏನೂ ಇಲ್ಲ ಪ್ರೀತಿ.
ಹೌದು, ನಾನು ಅನ್ಕೊಂಡಿರೋ ತರ ಏನೂ ಇಲ್ಲ.
ಓ ಛೇ. ಪ್ರೀತಿ, ಪ್ರೀತಿ, ಏನೇನೋ ಹುಚ್ಚುತ್ತಾಗಿ ಮಾತಾಡ್ಬೇಡ. ನಾನು ಹೇಳೋದು ಕೇಳು ಪ್ಲೀಸ್.
ನಿನ್ ಮೇಲೆ ನಾನು ಎಷ್ಟು ನಂಬಿಕೆ ಇಟ್ಟಿದ್ದೆ, ನನ್ನ ನಂಬಿಕೆ ಸುಳ್ಳು ಮಾಡ್ದೆ. ನಿನ್ ಮುಖ ನೋಡಕ್ಕೂ ನನ್ಗೆ ಇಷ್ಟ ಇಲ್ಲ.
ಅಲ್ಲ Preethi, Preethi, please Preethi, ನನ್ ಮಾತು ಕೇಳು ಪ್ರೀತಿ, ದಯವಿಟ್ಟು ನನ್ನ ಮಾತು ಕೇಳು.
Please leave me alone.
ನೀನ್ ಅನ್ಕೊಂಡಿರೋ ತರ ಏನೂ ಇಲ್ಲ. Please Preethi, please Preethi,
Please leave me alone.
ಛೇ.
ದುಶ್ಮನ್ ಮಾಡ್ಕೊಂಡ್ರೆ ದುನಿಯಾದಲ್ಲಿ ಯಾವ ಮೂಲೆಯಲ್ಲಿದ್ರು ಬಿಡಲ್ಲ. ಅಂಡರ್ ಗ್ರೌಂಡ್ ಅಲ್ಲಿ ಅಡಗಿದ್ರು ಭೂಮಿನೇ ಅಗದು ಹೊಡಿತೀನಿ.
ಸುಮಾರು ವರ್ಷಗಳಿಂದ ದೇವರಾಜ್ ನನ್ನ ಕಡೆಯವ್ರನ್ನ, ನಾನು ದೇವರಾಜ್ ಕಡೆಯವ್ರನ್ನ ಹೊಡ್ಕೊಂಡೆ ರೌಡಿಸಂನಲ್ಲಿ ಬೆಳೀತಾ ಬಂದ್ವಿ.
<laughs> ಹೇಗೆ ನಿನ್ ಮಗ? ಏ ಹುಷಾರು, ಬಾರ ಇಲ್ಲಿ, ಬಾರ ಮಗನೇ. ಅಮ್ಮ, ನಮ್ ಜೊತೆಲೇ ಬರ್ಬೇಕು ಮಗನೇ. ನೋಡು ಎಷ್ಟೊಂದ್ ಮೆಟ್ಲುಗಳಿದೆ, ಬಿದ್ದಿಗಿದ್ರೆ ನೀನು. ಸೋಮ, ಎಲ್ರಿಗೂ ಪ್ರಸಾದ ಹಂಚ್ಬಿಡು. ಶಾಂತಿ ಶಾಂತಿ, ನೋಡು ಶಾಂತಿ ಶಾಂತಿ ಶಾಂತಿ. ಅಣ್ಣ, ಮಗನೇ ಮಗನೇ,
ಚೂಚ್ಬಿಟ್ರು ಅಣ್ಣ.
ಅಯ್ಯೋ, ನಿಂದು ರಕ್ತದ ಕೈ ಆಗ್ಬಾರ್ದು ಅನ್ನೋದೇ ನಿಮ್ಮಮ್ಮನ ಆಸೆ ಆಗಿತ್ತು.
ಅಪ್ಪ,
ಹೊರಗಿನ ಜನ ನೀನು ಸತ್ತೋದೆ ಅಂದ್ಕೊಂಡ್ರು. ನಾನು ಅದನ್ನೇ ನಂಬಿಸ್ತಾ ಬಂದೆ. ನನ್ನ ಮಗ ಬದುಕಿದ್ರು ಕೂಡ ಯಾರಿಗೂ ಗೊತ್ತಾಗದ ಹಾಗೆ ಬೋರ್ಡಿಂಗ್ ಸ್ಕೂಲ್ನಲ್ಲಿ ಹಾಕಿ ಓದಿಸ್ದೆ. ಕದ್ದು ಮುಚ್ಚಿ ಬಂದು ನಿನ್ನನ್ನು ಭೇಟಿ ಮಾಡ್ತಾ ಇದ್ದೆ. ಆದರೆ ಇನ್ನು ಮುಂದೆ ಹಾಗಾಗಲ್ಲ ಪ್ರೇಮ್. ನೀನೇ ನನ್ನ ಮಗ ಅಂತ ದೇವರಾಜಕ್ಕೆ ಗೊತ್ತಾಗೋಗ್ಬಿಟ್ಟಿದೆ. ನಿನ್ನನ್ನ ಹೇಗಾದ್ರೂ ಮಾಡಿ ಮುಗಿಸಿ ನನ್ನನ್ನ ವೀಕ್ ಮಾಡ್ಬೇಕು ಅಂತ ಪ್ಲಾನ್ ಮಾಡ್ತಾ ಇರ್ತಾನೆ. ಅದಕ್ಕೆ ನೀನು ಸ್ವಲ್ಪ ದಿವಸ ಮನೆ ಬಿಟ್ಟು ಆಚೆ ಹೋಗ್ಬೇಡ.
ಅಪ್ಪ, ನಿಮ್ ಪರಿಸ್ಥಿತಿ ನಂಗೆ ಅರ್ಥ ಆಗತ್ತೆ. ಆದ್ರೆ ಪ್ರೀತಿನ ಬಿಟ್ಟು ನನ್ಗಿರಕ್ಕಾಗಲ್ಲ.
ಪ್ರೀತಿನ ಬಿಟ್ಟು ಇರುವಂತ ಯಾರು ಹೇಳ್ತಿದ್ದಾರೆ ಪ್ರೇಮ್? ಇದೆಲ್ಲ ಸ್ವಲ್ಪ ತಣ್ಣಗಾಗ್ಲಿ, ಆಮೇಲೆ ನಾನೇ ಹೋಗಿ ಅವ್ರ ತಂದೆ ತಾಯಿ ಜೊತೆಲಿ ಮಾತಾಡಿ ನಿಮ್ಮಿಬ್ರು ಮದುವೆ ಮಾಡಿಸ್ತೀನಿ.
ಬೇಡಪ್ಪ, ಪ್ರೀತಿಗೆ ನನ್ನ ಬ್ಯಾಕ್ಗ್ರೌಂಡ್ ಗೊತ್ತಾದ್ರೆ ನನ್ನಿಂದ ದೂರನೇ ಇದ್ಬಿಡ್ತಾಳೆ.
ಅಲ್ಲಯ್ಯ,
ಪ್ಲೀಸ್, ನನ್ನ ಪ್ರೀತಿನ ನಾನೇ ಕಾಪಾಡ್ಕೋತೀನಿ.
ಪ್ರೇಮ್, ಪ್ರೇಮ್.
ನಿಂತ್ಕೋ. ಯಾಕೆ ಬಂದೆ ಇಲ್ಲಿಗೆ?
ಹರಿಯೋ ನೀರು ಎಲ್ಲಿಗೆ ಸೇರ್ಬೇಕು ಅಂತಿರುತ್ತೋ ಅಲ್ಲಿಗೆ ಸೇರೋದು. ಹಾಗೆ ಪ್ರೀತಿಸೋ ಹೃದಯ ಕೂಡ ಪ್ರೀತಿ.
ಪ್ಲೀಸ್, ಲವ್ ಅಂದ್ರೆ ಏನಂತ ಅನ್ಕೊಂಡಿದ್ಯಾ? ಪ್ರೀತಿ ಅನ್ನೋದು ಕಾವೇರಿ ನೀರಷ್ಟೇ ಪವಿತ್ರವಾಗಿರೋದು. ದಯವಿಟ್ಟು ಅದನ್ನ ಅಪವಿತ್ರ ಮಾಡ್ಬೇಡ.
ಪ್ರೀತಿ, ಪ್ಲೀಸ್ ನನ್ನ ಮಾತು ಕೇಳು.
ನೋ!
ಮಾತ್ ಎತ್ತಿದ್ರೆ ಸಾಕು, ಹುಡ್ಗಿರ್ ಸರಿ ಇಲ್ಲ, ಅವ್ರು ಮೋಸ ಮಾಡ್ತಾರೆ, ಅನುಮಾನ ಪಡ್ತಾರೆ, ಶೋ ಆಫ್ ಮಾಡ್ತಾರೆ, ಹಾಗೆ ಹೀಗೆ ಅಂತ ಹೇಳ್ತಿರಲ್ಲ. ನೀವ್ ಹುಡ್ಗರ್ ಮಾಡೋದಾದ್ರೂ ಏನು? ಮೊದ್ಮೊದ್ಲು ಒಂದ್ ಹುಡ್ಗಿ ನೋಡಿದ್ರೆ ಸಾಕು ಅನ್ನೋದು, ಆಮೇಲೆ ಅವಳು ಸ್ಮೈಲ್ ಮಾಡಿದ್ರೆ ಸಾಕು, ಮಾತಾಡ್ಸಿದ್ರೆ ಸಾಕು, ಪ್ರೀತಿಸಿದ್ರೆ ಸಾಕು, ಮದ್ವೆ ಆದ್ರೆ ಸಾಕು. ಅಲ್ಲಿಗೆ ಪ್ರೀತಿಸೋದೇ ಸಾಕಾಗೋಗಿರುತ್ತೆ ನಿಮ್ಗೆ. ಆದ್ರೆ ನಾವು ಹುಡ್ಗಿರ್ ನಿಮ್ಮಂಗಲ್ಲ. ಒಂದ್ಸತಿ ಇವನೇ ನನ್ ಹುಡ್ಗ ಅಂತ ಕಮಿಟ್ ಆಗ್ಬಿಟ್ರೆ ನೀವ್ ಸಾಕು ಸಾಕು ಅಂದ್ರೂ ಪ್ರೀತಿಸ್ತಾನೆ ಇರ್ತೀವಿ. ನಿಮಗ್ ಸಾಕಾಗೋದ್ರು ಪ್ರೀತಿಸ್ತಾನೆ ಇರ್ತೀವಿ. ನಿಮ್ಗೋಸ್ಕರ ಪ್ರಾಣ ಕೊಡ್ತೀನಿ, ಕೊನೆ ಉಸಿರಿರೋವರೆಗೂ ನಿನ್ ಜೊತೆಲೇ ಇರ್ತೀನಿ, ಸ್ಮೋಕ್ ಮಾಡೋದ್ ಬಿಡ್ತೀನಿ, ಕುಡಿಯೋದಿಲ್ಲ ಅಂತೆಲ್ಲ ಲವ್ ಮಾಡ್ಬೇಕಾದ್ರೆ 24 ಗಂಟೆ ಫೋನಲ್ಲಿ ಮಾತಾಡ್ತಾ ಇರ್ತೀರಲ್ಲ, ಅದೇ ಮದ್ವೆ ಆದ್ಮೇಲೆ ಜೊತೆಲೇ ಇದ್ರು 5 ನಿಮಿಷ ನೆಮ್ಮದಿಯಾಗಿ ಮಾತಾಡಲ್ಲ. ಸ್ಮೋಕ್ ಮಾಡ್ ಬರ್ತೀರಾ, ಫ್ರೆಂಡ್ಸ್ ಜೊತೆ ಕುಡ್ಕೊಂಡು ಬರ್ತೀರಾ. ನೀವ್ ನಿಮ್ ಪ್ರಾಮಿಸ್ ಮುರಿದ್ರು, ನಿಮ್ ಪ್ರೀತಿ ಹಳೇದಾಗ ಹರಿದ್ರು, ಹುಡ್ಗಿರ್ ಪ್ರೀತಿ ಒಂದಿಂಚೂನು ಪಕ್ಕಕ್ ಸರಿಯಲ್ಲ ಪ್ರೇಮ್. ಪ್ರೀತಿನ ನಾವು ಕಾಪಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಪ್ರೇಮ್. ಪ್ರೀತಿನೇ ನಮ್ಮನ್ ಕಾಪಾಡುತ್ತೆ. ಆದ್ರೆ ನಮ್ ಪ್ರೀತಿ ಪ್ರಾಮಾಣಿಕವಾಗಿರ್ಬೇಕಷ್ಟೆ.
I am sorry ಪ್ರೀತಿ, ಒಂದೇ ಒಂದ್ಸಲ ನನ್ನ ಕ್ಷಮಿಸು. ಪ್ರೀತಿ, ಪ್ರೀತಿ ನಿಂತ್ಕೋ ಪ್ಲೀಸ್. ಪ್ರೀತಿ, ಏ ಹುಡುಗಿ. ಪ್ರೀತಿಸೋ ಪ್ರತಿಯೊಬ್ಬ ಹುಡುಗನೂ ತನ್ನ ಹುಡುಗಿ ಹೇಳ್ತಾನೆ, ಇಡೀ ಜೀವನ ನೀನೇ ನನ್ನ ಲವರ್ ಆಗಿರ್ಬೇಕು, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿ ಆಗಿರ್ಬೇಕು ಅಂತ. ಅದ್ಯಾವುದು ನನಗೆ ಗೊತ್ತಿಲ್ಲ, ಆದ್ರೆ ಒಂದು ಮಾತ್ರ ಸತ್ಯ, ಆ ಏಳೇಳು ಜನ್ಮದ ಪ್ರೀತಿನೂ ಇದೊಂದೇ ಜನ್ಮದಲ್ಲಿ ಕೊಡ್ತೀನಿ.
What a lovers, yeah.